Hi, hello, welcome to my channel. ನಾನು Lakshmi ಯತೀಶ್. ಇವತ್ತು ನಾನು ನಿಮ್ಮ ಹತ್ರ ಯಾವ ವಿಷಯದ ಬಗ್ಗೆ ಶೇರ್ ಮಾಡ್ಕೊತಾ ಇದ್ದೀನಿ? ಭಾಗ್ಯಲಕ್ಷ್ಮಿ ಬಾಂಡ್ ಬಗ್ಗೆ. ಈ ಭಾಗ್ಯಲಕ್ಷ್ಮಿ ಬಾಂಡ್ ಬಗ್ಗೆನೇ ನಾನು ಇವತ್ತು, ಕೆಲವೊಬ್ರು ಗೊತ್ತಿಲ್ಲ, ಕೆಲವೊಬ್ರು ಗೊತ್ತಿದೆ, ಆಲ್ರೆಡಿ ಬಾಂಡ್ ಮಾಡಿಸಿರ್ತಾರೆ ಕೆಲವೊಬ್ರು. ಅದೇ ಥರ ನಾನು ಕೂಡ ಬಾಂಡ್ ಮಾಡಿಸಿದ್ದೀನಿ. ನಾನು 2018-19ರಲ್ಲಿ ಮಾಡಿಸಿರೋದು. ಆ ಟೈಮಲ್ಲಿ ನನ್ನ ಮಗಳಿಗೆ ಬಂದಿರೋ ಅಮೌಂಟಿಂದು ಈ ಬಾಂಡಲ್ಲಿ ಮೆನ್ಷನ್ ಆಗಿರೋದು 1 ಲಕ್ಷ ಅಂತ. ಇನ್ನು ಕೆಲವೊಬ್ರು ಮಾಡಿಸಿರಲ್ಲ. ಅದಕ್ಕೆ ಯಾವ ಥರ ಮಾಡಿಸೋದು, ಎಲ್ಲಿ ಮಾಡಿಸ್ಬೇಕು ಅನ್ನೋದು ಫುಲ್ ಡೀಟೇಲ್ಸ್ ಈ ವಿಡಿಯೋದಲ್ಲಿ ತೋರಿಸ್ತಾ ಇದ್ದೀನಿ. ನಿಮ್ಗೆ ಯಾರಿಗಾದ್ರೂ ಈ ವಿಡಿಯೋ ಇಷ್ಟ ಆದರೆ, ಯೂಸ್ಫುಲ್ ಅನ್ಸಿದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋ ನೋಡಿ, ಲೈಕ್ ಮಾಡಿ, ಶೇರ್ ಮಾಡಿ. ನೀವೆಷ್ಟು ಲೈಕ್ ಮಾಡ್ತೀರ ನನಗೆ ಅಷ್ಟು ಖುಷಿ ಆಗುತ್ತೆ. ಮತ್ತು ನನಗೆ ಇದೇ ಥರ ನೆಕ್ಸ್ಟ್ ವೀಡಿಯೋ ನಿಮಗೆ ನನಗೆ ಗೊತ್ತಿರೋದ್ರ ಬಗ್ಗೆ ತಿಳ್ಸೋಕ್ಕೆ ನನಗೂ ಜಾಸ್ತಿ ಇಂಟ್ರೆಸ್ಟ್ ಇರುತ್ತೆ, ಇಷ್ಟ ಆಗುತ್ತೆ ಅಂತ ಹೇಳ್ತಾ ಇವಾಗ ನಾನು ವೀಡಿಯೋ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಭಾಗ್ಯಲಕ್ಷ್ಮಿ ಬಾಂಡ್ ಇದು ನಮಗೆ ಜಾರಿ ಮಾಡಿದವರು ಯಡಿಯೂರಪ್ಪನವರು. ಈ ಬಾಂಡು ಹೆಣ್ಮಕ್ಳಿಗೋಸ್ಕರ ಅಂತೆ ಮಾಡಿದ್ದು. ಅಪ್ಪ ಅಮ್ಮ ಆಗಿರ್ಬೋದು, ಕುಟುಂಬಸ್ಥರಾಗಿರ್ಬೋದು, ಹೆಣ್ಮಗು ಭ್ರೂಣಲಿಂಗ ಹತ್ಯೆ ಮಾಡ್ತಾರೆ. ಹೆಣ್ಮಗು ಇದೆ ಅಂತ ಗೊತ್ತಾದರೆ ಸಾಕು, ಆ ಟೈಮಲ್ಲಿ ಭ್ರೂಣಲಿಂಗ ಹತ್ಯೆ ಮಾಡ್ತಾಯಿದ್ರು. ಆ ಕಾರಣಕ್ಕೋಸ್ಕರ ಇವಾಗಲೂ ಕೂಡ ಹೆಣ್ಣು ಭ್ರೂಣಲಿಂಗ ಹತ್ಯೆ ಆಗ್ತಾಯಿದೆ. ಬಟ್ ಮೊದಲಿಗಿಂತ ಸ್ವಲ್ಪ ಕಮ್ಮಿ ಆಗಿದೆ ಅಂತಲೇ ಹೇಳ್ಬೋದು. ಯಾಕಂದರೆ ಈಗಿನ ಕಾನೂನು ಆ ಥರ ಇದೆ, ಅದರಿಂದ ಸ್ವಲ್ಪ ಕಮ್ಮಿ ಆಗಿದೆ ಅಂತಲೇ ಹೇಳ್ಬೋದು. ಮಕ್ಕಳಿಗೆ ಫಸ್ಟು ಮಾಡಿದಾಗ 40,000 ಇತ್ತು. ಅದು ಠೇವಣಿ ಎಲ್ಲ ಹೋಗಿ ಅದರಿಂದ ನಮಗೆ 34,000 ಬರುತ್ತೆ ಅಂತ ಹೇಳಿದರೆ, ಇವಾಗ ಒಬ್ಬರು ಕೊಟ್ಟಿರೋದ್ರಿಂದ ನನಗೆ ಅದ್ರ ಬಗ್ಗೆ ಗೊತ್ತು, 34,000 ಅಮೌಂಟ್ ಬರುತ್ತೆ ನಿಮ್ಮ ಮಗುಗೆ ಅಂತ. ಇದನ್ನು ಎಲ್ಲಿ ಮಾಡಿಸ್ಬೇಕಪ್ಪ, ಇದು ಮಾಡ್ಸೋಕ್ಕೆ ನಮಗೆ ಏನೇನು ಬೇಕು ಅನ್ನೋದಾದರೆ, ಇದನ್ನು ನಾವು ಅಂಗನವಾಡಿಲೇ ಮಾಡಿಸೋದು, ಇಲ್ಲ ಆನ್ಲೈನ್ ಕೂಡ ಮಾಡಿಸ್ಬೋದು. ನಿಮ್ಗೆ ಆನ್ಲೈನೆಲ್ಲ ಮಾಡ್ಸೋಕ್ಕಾಗಿಲ್ಲ ಅಂದರೆ ಇದನ್ನು ಅಂಗನವಾಡಿಲೇ ಮಾಡಿಸ್ಬೋದು. ಅಂಗನವಾಡಿಗೆ ಏನೇನು ಕೊಡಬೇಕು ಅಂದರೆ, ತಾಯಿ ಮತ್ತು ತಂದೆದು ಆಧಾರ ಕಾರ್ಡ್ ಬೇಕು, ಮಗುದು ಆಧಾರ ಕಾರ್ಡ್ ಬೇಕು, ನಿಮ್ಮದು APL card ಆಗಿರಲಿ, BPL card ಆಗಿರಲಿ, ನಿಮ್ಮದು ಒಂದು ರೇಷನ್ ಕಾರ್ಡ್ ಜೆರಾಕ್ಸ್ ಕೂಡ ಬೇಕು. ಮತ್ತು ಪಾಪುದು ಮತ್ತು ನಿಮ್ಮದು, ನಿಮ್ಮ ಮನೆಯವ್ರದ್ದು ಮೂರು ಜನದ್ದು ಫ್ಯಾಮಿಲಿ ಫೋಟೋ ತೆಗೆಸ್ಕೊಂಡಿರೋದೊಂದು ಫೋಟೋ ಬೇಕಾಗುತ್ತೆ. ಮತ್ತು ಮೇಯ್ನ್ ಇಂಪಾರ್ಟೆಂಟು, ಮಗುವಿನ ತಾಯಿಗೆ 18 ವರ್ಷ ತುಂಬಿರಬೇಕು. ಕೆಲವೊಬ್ರು ಬೇಗ ಮದುವೆ ಆಗಿರ್ತಾರೆ, ಆ ಟೈಮಲ್ಲಿ 18 ವರ್ಷ ತುಂಬಿರಲ್ಲ, ಆ ಟೈಮಲ್ಲಿ ಅದಾಗಲ್ಲ. ಮತ್ತು ನಿಮ್ಮದು ಮದುವೆಯ ಇನ್ವಿಟೇಷನ್ ಕಾರ್ಡ್ ಬೇಕು, ಅಥವಾ ರಿಜಿಸ್ಟರ್ ಮ್ಯಾರೇಜ್ ಆಗಿದ್ರೆ ಅದ್ರದ್ದು ಏನಾರ ಒಂದು ಈ ಮದುವೆ ಆಗಿದೆ ಅನ್ನೋದಕ್ಕೆ ಪ್ರೂಫ್ ಒಂದು ಬೇಕಾಗಿರುತ್ತೆ. ಇಷ್ಟಿದ್ರೆ ಸಾಕು, ಅಂಗನವಾಡಿಯಲ್ಲೇ ಮಾಡ್ತಾರೆ. ಇದು ನಿಮ್ಮ ಮಗುಗೆ 1 ವರ್ಷ ಆಗಿರ್ಬೋದು ಅಥವಾ 1.5 ವರ್ಷ ಆಗಿರ್ಬೋದು, ಅಷ್ಟರೊಳಗಡೆ ಇದು ಸಿಗುತ್ತೆ. ನಿಮ್ಮ ಮಗು ಎಷ್ಟು ವರ್ಷದೊಳಗಡೆ ಮಾಡಿಸ್ಬೇಕು, ಮಗು ಆಗಿ ಎಷ್ಟು ವರ್ಷದೊಳಗಡೆ ಮಾಡಿಸ್ಬೇಕು ಅಂತ ಹೇಳೋದಾದರೆ, ನೀವು ಮಗು ಹುಟ್ಟಿದ ತಕ್ಷಣ ಹಿಂಗೆ ಎಲ್ಲ ಆದಮೇಲೆ ನೀವು ಪಾಪುದು ನೀವು ಆಧಾರ್ ಕಾರ್ಡ್ ಹೊಡ್ಸ್ಬೋದು, ಅಥವಾ ಅದಕ್ಕಿಂತ ಮುಂಚಾಗಿ ರೇಷನ್ ಕಾರ್ಡ್ ಆಗಿರ್ಬೋದು, ಆ ಟೈಮಲ್ಲಿ ಮಾಡಿಸ್ಬೋದು. ರೇಷನ್ ಕಾರ್ಡ್ ಇದ್ದರೂ ಕೂಡ ಮಾಡಿಸ್ಬೋದು. ಮಗು ಹುಟ್ಟಿ 3 ವರ್ಷ ಗಂಟನೂ ಟೈಮ್ ಇರುತ್ತೆ ನಿಮಗೆ. ಮಗು ಕೆಲವೊಬ್ಬರು ಬೇಗ ಮಾಡ್ಸೋಕ್ಕಾಗಿರಲ್ಲ, ಅದರಿಂದ ಕಷ್ಟ ಆಗಿರುತ್ತೆ. ಮದುವೆ ಆಗಿರ್ತಾರೆ, ಬೇಗನೆ ಕನ್ಸೀವ್ ಆಗಿ ಪಾಪು ಆಗಿರುತ್ತೆ, ಇನ್ನೂ ನಮ್ಮದು ಆಧಾರ್ ಕಾರ್ಡೆಲ್ಲ ಎಕ್ಸ್ಚೇಂಜ್ ಆಗಿರಲ್ಲ ಅನ್ನೋರಿಗೆಲ್ಲ ಇರ್ತಾರೆ. ನಮಗೆ ಇದು ಮಾಡ್ಸೋಕ್ಕೆ 3 ವರ್ಷ ಗಂಟ ಟೈಮ್ ಸಿಗುತ್ತೆ, 3 ವರ್ಷದ ಒಳಗಡೆ ಮಾಡಿಸ್ಬೋದು. ಇದನ್ನು ನಾವು ಇದರಿಂದ ನಮ್ಗೆ ಎಷ್ಟು ಅಮೌಂಟ್ ಬರುತ್ತೆ ಅಂದರೆ, ನಮಗೆ ಈಗ 2018-19ರಲ್ಲಿ ಮಾಡಿಸಿರೋದ್ರಿಂದ ನನಗೆ ಇದು 1 ಲಕ್ಷ ಅಮೌಂಟು, 1 ಲಕ್ಷದ್ದು ನಿಮಗೆ ಕಾಣಿಸ್ತಾ ಇರ್ಬೋದು ಅಂದ್ಕೊತೀನಿ.
ಇದು ನನ್ನ ಮಗಳಿಗೆ ನಾನು ಮಾಡಿಸಿದಾಗ 1 ಲಕ್ಷದ ಅಮೌಂಟು. ಈ ಅಮೌಂಟು ನಿಮಗೆ ಯಾವಾಗ ಬರುತ್ತೆ ಅಂದರೆ, ನಿಮ್ಮ ಮಗುಗೆ 18 ವರ್ಷ ತುಂಬಿದ ಮೇಲೆ ಬರುತ್ತೆ. ನಿಮ್ಮ ಮಗಳಿಗೆ 18 ವರ್ಷ ತುಂಬಿ ಒಂದು ಸೆಕೆಂಡ್ PU ಆದಮೇಲೆ ನೆಕ್ಸ್ಟ್ ಹೈಯರ್ ಎಜುಕೇಷನ್ ಮಾಡ್ತೀವಿ ಅಂದರೆ, ಆ ಟೈಮಲ್ಲಿ ನಮಗೆ ಇದರಿಂದ ಲೋನ್ ಕೂಡ ಸಿಗುತ್ತೆ. ಲೋನ್ ತೊಗೊಬೋದು. ನೆಕ್ಸ್ಟ್ ಇದರಿಂದ ಇನ್ನೊಂದು ಏನು ಇಂಪಾರ್ಟೆಂಟ್ ಅಂದರೆ, ಮಗುವಿನ ತಂದೆ ತಾಯಿ ಕುಟುಂಬಸ್ಥರಲ್ಲಿ ಇವರೇ ಮೇಯ್ನ್ ಆಗಿರ್ತಾರೆ. ಮಗುವಿನ ತಂದೆ ತಾಯಿಗೆ ಸಹಜ ಅಪಘಾತ ಆಗಿರ್ಬೋದು, ಆಗಬಾರ್ದು ಯಾರಿಗೂ. ಅಕಸ್ಮಾತ್ ಅದು ಆದರೆ ಅವ್ರು ಕೂಡ ಅಲ್ಲಿ 30,000 ರೂಪಾಯಿ ಬರುತ್ತೆ. ಇದನ್ನು ನಾವು ಆ ಟೈಮಲ್ಲಿ ಕೆಲವೊಬ್ಬರು ನೆನಪಿಗೆ ಬರಲ್ಲ. ಇದರಿಂದ ಇಂಥ ವೀಡಿಯೋಗಳು ನೋಡ್ತಾ ನಿಮಗೂ ಇದ್ರ ಬಗ್ಗೆ ವಿಷಯ ಗೊತ್ತಿದ್ರೆ ಆ ಟೈಮಲ್ಲಿ ನಿಮಗೂ ಯೂಸ್ ಆಗುತ್ತೆ. 30,000 ಆ ಟೈಮಲ್ಲಿ ಕೂಡ ನಿಮ್ಗೆ ಹಣ ಬರುತ್ತೆ. ಈ ಯೋಜನೆ ನೀವು ಅಮೌಂಟ್ ತೊಗೊಬೇಕು, ದುಡ್ಡು ತೊಗೊಬೇಕು ಅಂದರೆ ಕನಿಷ್ಠ ಪಕ್ಷ ನಿಮ್ಮ ಮಗು ಎಷ್ಟು ಎಜುಕೇಷನ್ ಮಾಡಿರಬೇಕು ಅಂದರೆ 8ನೇ ತರಗತಿ ಮಗು ಓದಿರಲೇಬೇಕು. ಅಕಸ್ಮಾತ್ ನಮ್ಮ ಮಗು ಅಂಗವಿಕಲತೆ ಇದೆ, ನಮ್ಮ ಮಗುಗೆ ಅಷ್ಟು ಓದೋಕ್ಕಾಗಿಲ್ಲ ಅಂದರೆ 5ನೇ ಕ್ಲಾಸ್ವರೆಗೂನಾದರೂ ನಿಮ್ಮ ಮಗು ಓದೇ ಇರಬೇಕು. ಅದ್ರದ್ದು ಮಾರ್ಕ್ಸ್ ಕಾರ್ಡ್ ಆಗಿರ್ಬೋದು, ಮಗುದು TC ಆಗಿರ್ಬೋದು, ಅದು ಮೇಯ್ನ್ ಕೇಳ್ತಾರೆ. ಯಾವಾಗ ಅಂದರೆ ನೀವು ಈ ಅಮೌಂಟು 18 ವರ್ಷ ತುಂಬಿದೆ, ನಾವು ಅಮೌಂಟ್ ತೊಗೊಳಕ್ಕೆ ಹೋಗ್ತೀವಿ ಬಾಂಡ್ ತೊಗೊಂಡಿನ ಟೈಮಲ್ಲಿ ಇದು ಕೇಳೇ ಕೇಳ್ತಾರೆ. ಮೇಯ್ನ್ ಇದನ್ನು ಜ್ಞಾಪನ ಮಾಡಿಕೊಳ್ಳಿ. ನಿಮ್ಮ ಮಗು 8ನೇ ತರಗತಿ ಓದಿರಬೇಕು. ಅಕಸ್ಮಾತ್ ಆಗಿಲ್ಲ ಅಂದರೆ ಕನಿಷ್ಠ ಪಕ್ಷ 5ನೇ ತರಗತಿ. ಅಂದರೆ ಅಂಗವಿಕಲತೆ ಇರೋ ಮಕ್ಕಳು ಮಾತ್ರ. ಇಲ್ಲ ನಮ್ಮ ಮಗಳು ಚೆನ್ನಾಗಿದ್ದಾಳೆ, ಎಲ್ಲದ್ರಿಗೂ ಆ್ಯಕ್ಟಿವ್ ಇದ್ದಾಳೆ ಅನ್ನೋ ಮಗು 8ನೇ ತರಗತಿ. ಎಲ್ಲ ಆಯಿತು, ಮಾಡಿಸಿದ್ದಾಯ್ತು, ನಮ್ಮ ಮಗುಗೆ 18 ವರ್ಷ ಆಯಿತು. ಇವಾಗ ನಾವು ಈ ಅಮೌಂಟ್ ಎಲ್ಲಿ ತೊಗೊಳ್ಳೋದಂತ ಕೇಳೋದಾದರೆ, ನೀವು ಈ ಅಮೌಂಟು ನಿಮ್ಮ ತಾಲೂಕಿನಲ್ಲಿ, ನಿಮ್ಮ ತಾಲೂಕಿನ ಅಂಗನವಾಡಿದು ಎಲ್ಲಿ ಶಾಖೆ ಬರುತ್ತೆ, ಕುಣಿಗಲ್ಲಾಗಿರ್ಬೋದು, ನಮ್ಮದಾಗಿರೋದ್ರಿಂದ ನಾವು ಕುಣಿಗಲಲ್ಲಿ ತೊಗೋಬೋದು. ನಿಮ್ಮ ತಾಲೂಕಲ್ಲಿ ಅಂಗನವಾಡಿ ಅಲ್ಲೋಗಿ ಕೇಳ್ಬೋದು. ಅಂಗನವಾಡಿ ಕಡೆಯಿಂದ ಇದಾಗಿರೋದ್ರಿಂದ ಅಂಗನವಾಡಿ ಆಫೀಸ್ ಎಲ್ಲಿರುತ್ತೆ ಅಲ್ಲೋಗಿ ಕೇಳಬೇಕು ಇದನ್ನು. ಅಲ್ಲಿ ನಿಮ್ದು ಏನಾದ್ರು ಅಕಸ್ಮಾತ್ ಪಡಿಬೇಕಿದ್ರೆ ಅಲ್ಲೇ ಕೂಡ ತಿದ್ದುಪಡಿ ಕೂಡ ನಿಮ್ಗೆ ಮಾಡ್ಕೊಂಡು ಕೊಡ್ತಾರೆ. ಅವರೇ ಹೇಳ್ತಾರೆ ತಿದ್ದುಪಡಿ ಮಾಡಿ, ಇದರಿಂದ ಈ ಥರ ಇದೆ. ಫಸ್ಟು ನಾವು ಏನೇನು ಪ್ರೂಫ್ ಕೊಟ್ಟಿರ್ತೀವಿ, ನೆಕ್ಸ್ಟ್ ಇವಾಗ ಪ್ರೂಫ್ ಚೇಂಜ್ ಆಗಿರುತ್ತೆ. 18 ವರ್ಷದೊಳಗಡೆ ನಮ್ದು ಆಧಾರ್ ಕಾರ್ಡ್ ಪ್ರೂಫ್ ಆಗಿರ್ಬೋದು, ರೇಷನ್ ಕಾರ್ಡ್ ಪ್ರೂಫ್ ಆಗಿರ್ಬೋದು, ಏನಾದ್ರು ಚೇಂಜ್ ಆಗಿರುತ್ತೆ, ಅವರೇ ತಿದ್ದುಪಡಿ ಕೂಡ ಮಾಡ್ಕೊಂಡು ಕೊಡ್ತಾರೆ ಅಂತ ಹೇಳ್ತಾ, ಈ ವಿಡಿಯೋದಲ್ಲಿ ನಿಮ್ಗೆ ಯಾರಿಗಾದ್ರೂ ಡೌಟ್ಸ್ ಇದ್ದರೆ ನನಗೆ ಕಮೆಂಟ್ ಮಾಡಿ, ನಾನು ನೆಕ್ಸ್ಟ್ ವಿಡಿಯೋದಲ್ಲಿ ಡೀಟೇಲಾಗಿ ಹೇಳ್ತೀನಿ ಅಂತ ಹೇಳ್ತಾ, ನನ್ನ ವಿಡಿಯೋ ಯಾರೆಲ್ಲ ನೋಡ್ತಾ ಇದ್ದೀರಾ, thank you for watching.